ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಮನೆಯಲ್ಲೇ ಸಿಂಪಲಾಗಿ ಬ್ರೆಡ್ ಟೋಸ್ಟ್ ಯಾವ ಥರ ಮಾಡೋದು ಅಂತ ಹೇಳ್ತಿದ್ದೀನಿ. ಜಾಸ್ತಿ ಏನು ಟೈಮ್ ಆಗಲ್ಲ, ಒಂದು 10 minutes 15 ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗುತ್ತೆ. ಬನ್ನಿ ಯಾವ ಥರ ಅಂತ ನೋಡೋಣ. ಫಸ್ಟು ಒಂದು ಕ್ಯಾರೆಟು, ಒಂದು ಕಾಲು ಅಂದರೆ ಒಂದು ಸಿಂಪಲ್ ಒಂದು ಸಣ್ಣ ಕಪ್ಪಲ್ಲಿ ಕ್ಯಾಬೇಜು ಅಂದರೆ ಎಲೆಕೋಸು, ಅದಾದಮೇಲೆ ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು 5ರಿಂದ 6 ಬೀನೀಸು, ಎಳೆ ಬೀನೀಸ್ ತೊಗೊಳ್ಳಿ, ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ಎಲ್ಲದನ್ನೂ ತರಕಾರಿನ. ಇಲ್ಲ ಸಣ್ಣದಾಗಿ ಹೆಚ್ಕೊಳಕ್ಕಾಗಲಿಲ್ಲ ಅಂತಂದರೆ ತುರ್ಕೊಂಬಿಡಿ, ಕ್ಯಾರೆಟ್ ತುರ್ಕೊಂಡಂಗೆ ಕ್ಯಾರೆಟ್ನೆಲ್ಲ ಎಳೆದ್ಬಿಟ್ಟು ಕ್ಲೀನಾಗಿ ತುರ್ಕೊಂಡಾದಮೇಲೆ ಕ್ಯಾರೆಟು ಕ್ಯಾಪ್ಸಿಕಮ್ಮು ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ ಒಂದು 3 ಈರುಳ್ಳಿ, ಸಣ್ಣ ಈರುಳ್ಳಿ 3 ಮತ್ತು ಒಂದೇ ಒಂದು ಟೊಮೊಟೊ ಹೆಚ್ಚಿಟ್ಕೊಳ್ಳಿ. ಅದಾದಮೇಲೆ ನಿಂಬೆಹಣ್ಣು ಬೇಕು, ಸ್ಪೈಸಸ್ ಏನೇನು ಬೇಕು ಅಂತ ಒಗ್ಗರಣೆಗೆ ಹಾಕಬೇಕಾದ್ರೆ ಹೇಳ್ತೀನಿ. ಅದಾದಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಆಯಲ್ ಹಾಕ್ಕೋಬೇಡಿ. ಒಂದು 2 ಟೇಬಲ್ ಸ್ಪೂನ್ ಆಯಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡ್ದಾದ್ಮೇಲೆ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಕೆಂಪಾಗುತ್ತೋ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 2 minutes fry ಮಾಡ್ಕೊಳ್ಳಿ. ಅದಾದಮೇಲೆ ಲಾಸ್ಟಲ್ಲಿ ಕ್ಯಾರೆಟ್ ಹಾಕಿ, ಕ್ಯಾರೆಟ್ ಹಾಕಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಟೊಮೊಟೊ ಹಾಕಿ, ಫೈನಲಾಗಿ ಟೊಮೊಟೊ ಹಾಕಿ ಅದು ನೀರು ಆಗುವಷ್ಟೊತ್ತಿಗೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕ್ಬಿಡಿ.
ಹೆಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಮಿನಿಟ್ ಒಂದೊಂದು ಮಿನಿಟ್ ಬಿಟ್ಟು ಎಲ್ಲದನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಸ್ಪೈಸಸ್ ಅಂದರೆ ಖಾರದ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ ಮತ್ತು ಪೆಪ್ಪರ್ ಪೌಡ್ರು, ಗರಂ ಮಸಾಲ ಮತ್ತು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಹಾಕಿ ಆಫ್ ಮಾಡಾದಮೇಲೆ ನಿಂಬೆಹಣ್ಣು ರಸ ಹಾಕಿ ರೆಡಿ ಆಯಿತು.
ಕ್ಯಾಬೇಜು, ಎಲೆಕೋಸು ಮತ್ತು ಕ್ಯಾರೆಟು ಎಲ್ಲದನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಮನೇಲೇ ಸಿಂಪಲ್ಲಾಗಿ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳಿ. ಬ್ರೆಡ್ನ ಏನಿಲ್ಲ, ತುಪ್ಪ ಅಥವಾ ಬೆಣ್ಣೆ ಏನು ಇಲ್ಲ ಅಂದರೆ ನಿಮ್ಗೆ ಅದು ಯಾವುದು ಇಷ್ಟ ಆಗಿಲ್ಲ ಅಂದರೆ ಆಯಲ್ ಹಾಕ್ಬಿಟ್ಟು ಅಡುಗೆ ಎಣ್ಣೆ ಹಾಕಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಡ್ರೈ ರೋಸ್ಟೇ ಮಾಡ್ಕೋಬೋದು ಬನ್ನ. ನಾನು ಸ್ವಲ್ಪ ಆಯಲ್ ಹಾಕ್ದೆ ಫಸ್ಟು, ಅದಾದಮೇಲೆ ಸ್ವಲ್ಪ ತುಪ್ಪ ಹಾಕಿನೂ ಫ್ರೈ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಅದು ಬೆಣ್ಣೆ ಹಾಕಿದ್ರೆ ಸೇಮ್ ಅಂಗಡೀಲಿ ಯಾವ ಥರ ಸಿಗುತ್ತೆ ಬೇಕ್ರಿಲಿ ಅದೇ ಥರ ಟೇಸ್ಟ್ ಬರುತ್ತೆ. ಬೇಕ್ರಿಲಿ ಸಿಗೋವಂಥ ಬ್ರೆಡ್ ರೋಸ್ಟ್ ಅದೇ ಥರ ಸೇಮ್ ಇರಬೇಕು ಅಂದರೆ ಸ್ವಲ್ಪ ಬೆಣ್ಣೆ ಹಾಕಿ ಬ್ರೆಡ್ನ ಟೋಸ್ಟ್ ಮಾಡ್ಕೊಳ್ಳಿ. ಇಲ್ಲ ಟೋಸ್ಟರ್ ಇದ್ದರೆ ಅದು ಟೋಸ್ಟರಲ್ಲೇ ಫ್ರೈ ಮಾಡ್ಕೋಬೋದು ನೀವು.
ಸ್ವಲ್ಪ ಸ್ವಲ್ಪ ಈ ಕಲರ್ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ತನಕ ಟೋಸ್ಟ್ ಮಾಡ್ಕೊಂಡಾದ್ಮೇಲೆ ಬ್ರೆಡ್ಡ ಅದಾದಮೇಲೆ ಅಲ್ಲೇ ಬೇಕಾದರೆ ನೀವು ರೆಡಿ ಮಾಡ್ಕೊಂಡಿರೋ ಅಂಥ ಎಲ್ಲ ತರಕಾರಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ರಲ್ಲ, ಅದನ್ನು ಅಲ್ಲೇ ಬ್ರೆಡ್ಡಿಗೆ ಬೇಕಾದರೆ ತವದ ಮೇಲೆ ಇದು ಮಾಡ್ಕೊಳ್ಳಿ, ಇಲ್ಲಾಂದರೆ ಪಕ್ಕಕ್ಕೆ ಪ್ಲೇಟಿಗೆ ತಕ್ಕೊಂಡಾದ್ಮೇಲೆ ಬ್ರೆಡ್ಡ ಅಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ರೆಡಿ ಆಗುತ್ತೆ ಬ್ರೆಡ್ ಟೋಸ್ಟು. ಸೊ ಮನೇಲೇ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನಾನು ಲೆಮನ್ ಹಾಕೋದು ಮರ್ತ್ಬಿಟ್ಟಿದ್ದೆ, ಲೆಮನ್ ಜ್ಯೂಸ. ಸೊ ಲಾಸ್ಟಿಗೆ ನಿಂಬೆಹಣ್ಣು ಒಂದು ಹಾಫ್ ನಿಂಬೆಹಣ್ಣು ತೊಗೊಂಡು ಸ್ಕ್ವೀಸ್ ಮಾಡಿದ್ದೀನಿ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ.